ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಅನಾರೋಗ್ಯದಿಂದ ಸಾವನ್ನಪ್ಪಿದ ಗೋವಿನ ಅಂತ್ಯ ಸಂಸ್ಕಾರ ನೆರವೇರಿಸುವ ಮೂಲಕ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಮಾನವೀಯತೆ ಮೆರೆದ ಘಟನೆಯೊಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ನಡೆದಿದೆ. ಅನಾರೋಗ್ಯದಿಂದ ಸಾವನ್ನಪ್ಪಿದ ಗೋವನ್ನ ನಗರದ ಗಂಗಾ ಪರಮೇಶ್ವರಿ ದೇವಸ್ಥಾನದ ಸಮೀಪ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಅಂತಿಮ ಸಂಸ್ಕಾರ ನೆರವೇರಿಸಲಾಗಿದ್ದು, ಇಂಚಗೇರಿ ಸಂಪ್ರದಾಯದ ಪ್ರದೀಪ ಮೆಟಗೂಡ್ ಮಹಾರಾಜರು ಹಾಗೂ ನಗರಸಭೆ ಸದಸ್ಯ ಕುಶಾಲ್ ವಾಗಮೋರಿ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ವಿಶ್ವ ಹಿಂದೂ ಪರಿಷತ್ತಿನ ತಾಲೂಕಾ ಕಾರ್ಯದರ್ಶಿ ಗಿರೀಶ್ ಕೆಂಗನಾಳ್, ಬಜರಂಗದಳ ಜಿಲ್ಲಾ ಸಂಯೋಜಕರಾದಂತಹ ಸಾಗರ್ ಜಂಬಗಿ, ವಿಶ್ವ ಹಿಂದೂ ಪರಿಷತ್ತಿನ ಸೇವಾ ಸಂಯೋಜಕ ಸೋಮಲಿಂಗ ಮರಿಣಿ, ಪ್ರಮುಖರಾದ ಪೃಥ್ವಿ ಠಾಕೂರ್ ಮತ್ತು ಸುನಿಲ್ ಕೋಲಾರ್ ಸೇರಿದಂತೆ ಚಂದ್ರಕಾಂತ್ ಮೋದಿ ಮತ್ತು ಇತರರು ಹಾಜರಿದ್ದರು. Bureau report, DD9 news Kannada, Jamkhandi.
Mahadev, Ganga माता की, गो माता की, भारत माता की जय। जय मंगलम, जय नमः पार्वतीश्वरर महादेव। ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಹೊಳೆಯುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಹೊಳೆಯುತ್ತಿದೆ, ಜ್ಯೋತಿ ಬೆಳಗುತ್ತದೆ ಜಗ ಜಗ, ಜ್ಯೋತಿ ಹೊಳೆಯುತ್ತದೆ ಜಗ ಜಗ. ಅಸ್ತಮಗಿರಿ ಚನ್ನ ಮಸ್ತಕದೊಳು ಚಲುವ, ಅಸ್ತಮಗಿರಿ ಚನ್ನ ಮಸ್ತಕದೊಳು ಚಲುವ, ವಸ್ತು ಕಾಣಿಸುತ್ತದೆ ಜಗ ಜಗ, ವಸ್ತು ಕಾಣಿಸುತ್ತದೆ ಜಗ ಜಗ. ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಹೊಳೆಯುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಹೊಳೆ. ಮಾನಸ ತುದಿಯಲಿ ಧ್ಯಾನಕ್ಕೆ ನಿಲುಕದ, ಮಾನಸ ತುದಿಯಲಿ ಧ್ಯಾನಕ್ಕೆ ನಿಲುಕದ, ತಾನೇ ಹೊಳೆಯುತ್ತದೆ ಜಗ ಜಗ, ತಾನೇ ಹೊಳೆಯುತ್ತದೆ ಜಗ ಜಗ. ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಹೊಳೆಯುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಹೊಳೆಯುತ್ತಿದೆ, ಜ್ಯೋತಿ ಬೆಳಗುತ್ತದೆ ಜಗ ಜಗ, ಜ್ಯೋತಿ ಹೊಳೆಯುತ್ತದೆ ಜಗ ಜಗ. ಕಂಗಲ ಮಧ್ಯದಿ ತುಂಗ ಗುಡ್ಡದ ಯೋಗಿ, ಕಂಗಲ ಮಧ್ಯದಿ ತುಂಗ ಗುಡ್ಡದ ಯೋಗಿ, ಲಿಂಗ ಹೊಳೆಯುತ್ತದೆ ಜಗ ಜಗ, ಲಿಂಗ ಹೊಳೆಯುತ್ತದೆ ಜಗ ಜಗ. ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಹೊಳೆಯುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಹೊಳೆಯುತ್ತಿದೆ, ಜ್ಯೋತಿ ಬೆಳಗುತ್ತದೆ ಜಗ ಜಗ, ಜ್ಯೋತಿ ಹೊಳೆಯುತ್ತದೆ ಜಗ ಜಗ. ಜಯ.
ಗೋ ಸಾಕುವವರು ಸಾಕ್ತಾರ, ಅದನ್ನು ಅದರ ಹಾಲುಗಳನ್ನು ತಗೊಂಡು ಅವರು ಸೇವನೆ ಮಾಡ್ಕೊತಾರೆ. ಆದ್ರೆ ಅದಕ್ಕೇನು ತೊಂದರೆ ಐತೆ ಅನ್ನೋದನ್ನು ಮರ್ತು ಬಿಟ್ಟಿರ್ತಾರೆ ಅವ್ರು. ಈಗ ನೋಡಿ, ತೀರ್ಕೊಂಡಿದ್ದು ಸಾಕಿದ್ದ ಒಂದು ಗೋ ಮಾತೆ, ಅದನ್ನು ಅದಕ್ಕೇನಾಗಿದೆ ಏನಿಲ್ಲ, ಅದು ಆರಾಮ್ ತಪ್ಪಿದ್ರೆ ಸ್ವಲ್ಪ ದವಾಖಾನಿಗೆ ಒಯ್ಯೋದು, ಈ ಥರ ವ್ಯವಸ್ಥೆ ಯಾರೂ ಮಾಡೋದಿಲ್ಲ. ಯಾಕಂತಂದ್ರೆ ತಾವು ಸಾಕಿರ್ತೀರಿ, ಏನಾಗಿದೆ ಏನಿಲ್ಲ ಸ್ವಲ್ಪ ನೋಡಿರಿ. ನೋಡ್ಕೊಂಡು ಅದು ಮೂಕ ಪ್ರಾಣಿ, ಅದಕ್ಕೆ ಮಾತಾಡಕ್ಕೆ ಬರಲ್ಲ. ಮನುಷ್ಯರಾದ್ರೆ ಮಾತಾಡ್ತಾರೆ, ಮೂಕ ಪ್ರಾಣಿ ಅದಕ್ಕೆ ಏನಾಗೈತೆ ಏನಿಲ್ಲ ಅದು ನೋಡಿದ ತಕ್ಷಣ ಗೊತ್ತಾಕೈತಿ. ಕೆಲವೊಬ್ರು ರೈತರು ಇರ್ತಾರೆ, ಅದು ಸುಮ್ಮನೆ ನಿಂತಂದ್ರೆ ಅದಕ್ಕೆ ಆರಾಮ್ ತಪ್ಪಿರ್ತೈತೆ. ಆ ರೈತರು ಅದನ್ನು ಸುಮ್ಮನೆ ನಿಂತಿದ್ದು ನೋಡಿ ಅವ್ರು ಸಕರ್ ಊಟ ಬಿಡ್ತಾರೆ, ಅಷ್ಟು ಜೀವ ಇರ್ತಾರೆ ಆ ಪ್ರಾಣಿ ಮ್ಯಾಗ. ಅದಕ್ಕೆ ಈ ಥರ ನಾವು ಎಲ್ಲಿದ್ದಲ್ಲಿ ಎಲ್ಲ ಜಮಖಂಡಿ ಎಲ್ಲ ಜನರು ಆಕಳ ಗೋಮಾತೆಯನ್ನು ತಾಯಿ ಅಂತ ಸ್ವರೂಪನಾಗ ನೋಡ್ತೀವಿ. ಅದೇ ರೀತಿ ಎಲ್ಲೇ ಏನಾದರೂ ಎಲ್ಲ ಈ ಏನು ಟೀಮ್ ಐತಿ, ಎಲ್ಲರೂ ಎಲ್ಲೇ ಇದ್ದರೂ ಕೂಡ ಹೋಗಿ ಅದನ್ನು ಮಣ್ಣು ಮಾಡ್ತಕ್ಕಂಥ ಒಂದು ಕೆಲಸ ಯಾವತ್ತೂ ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ಮುನ್ಸಿಪಾಲ್ಟಿಯವ್ರು ಕೂಡ ಏನು ಬೀದಿ ದನಗಳಿದ್ದಾವೆ ಅವ್ರು ಒಯ್ದು ಬೇರೆ ಕಡೆ ಸಾಕಾಣಿಕೆ ಮಾಡುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಏನೋ ತಮ್ಮಲ್ಲಿ ಏನಾರ ಒಂದು ಸಾಕ್ಬೇಕಂತಂದ್ರೆ ಒಂದು ಗೋಮಾತೆಯನ್ನು ತಗೊಂಡು ತಾವು ಕೂಡ ಸಾಕ್ಬೇಕಂತ ಹೇಳಿ ಎಲ್ಲರ ಜಮಖಂಡಿ ಜನತೆಗೆ ವಿನಂತಿಯನ್ನು ಮಾಡಿಕೊಂಡು ನಾನು.
ದಿನ ಬಹಳ ಬೇಜಾರದ ಸಂಗತಿ ಏನಪ್ಪಾ ಅಂತಂದ್ರೆ, ನಾವು ಏನು ಸಾರ್ವಜನಿಕ ಗೋವುಗಳು ಅಂತ ಹೇಳಿ ರಸ್ತೆಯ ಬದಿಯಲ್ಲಿ ಅಡ್ಡಾಡ್ತಕ್ಕಂಥ ಗೋವುಗಳಲ್ಲಿ ಒಂದಾಗಿರ್ತಕ್ಕಂತಹ ಇವತ್ತೊಂದು ಗೋಮಾತೆ ಹಸು ನುಗ್ಗಿದ್ದನ್ನ ಬೆಳಗಿನ ಜಾವ ಸುದ್ದಿ ಬಂದ ಮೇಲೆ ನಮ್ಮ ಎಲ್ಲಾ ಕಾರ್ಯಕರ್ತರುಗಳು ಬಂದು ಅದನ್ನ ಧಾರ್ಮಿಕತೆಯ ಪ್ರಕಾರ ಯಾವ ವಿಧಿವಿಧಾನಗಳನ್ನು ಮಾಡಬೇಕೋ ಎಲ್ಲ ವಿಧಿವಿಧಾನಗಳೊಂದಿಗೆ ಆ ಗೋಮಾತೆಯ ಅಂತ್ಯಕ್ರಿಯೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ದೀವಿ. ಅದು ಇದೇನು ಮೊದಲನೇ ಅಂತ್ಯಕ್ರಿಯೆ ಅಲ್ಲ, ಈ 15 ದಿನದೊಳಗ ಇದು ಮೂರನೇ ಗೋಮಾತೆ ಸತ್ತಿದ್ದು. ಯಾಕೆ ಬೇಜಾರದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮನೆಯಲ್ಲಿ ಉಳಿದಿರ್ತಕ್ಕಂಥ ಆಹಾರವನ್ನ ನಾವು ಯಾವುದೋ ಒಂದು ಕಟ್ಟಿ ಮೇಲೋ ಅಥವಾ ಪರ್ಚಿ ಮೇಲೆ ರೊಟ್ಟಿ ಅನ್ನ ಉಳಿದಿರ್ತಕ್ಕಂಥ ಆಹಾರ ಹಂಗೆ ಇಟ್ಟಿವಪ್ಪ ಅಂತಂದ್ರೆ ಆಕಳು, ನಾಯಿ, ದನ ಕರುಗಳು ತಿಂದು ಹೋಕ್ಕವ. ಆದ್ರೆ ನಾವ್ ಏನ್ ಮಾಡತ್ತೀವಪ್ಪ ಅಂತಂದ್ರೆ ಮನೆಯಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ನೊಳಗ ಆಹಾರವನ್ನು ಕಟ್ಟಿ ತಿಪ್ಪಿಗೆ ಎಸಿತಕ್ಕಂಥ ಕೆಲಸ ಮಾಡತ್ತೀವಿ. ಆ ಆಹಾರವ ತಿನ್ನುವ ನೆಪದೊಳಗ ಆಕಳುಗಳ ಪ್ಲಾಸ್ಟಿಕ್ ಅನ್ನ ತಿಂದು ತಮ್ಮ ಜೀವನವನ್ನ, ತಮ್ಮ ಸಾವನ್ನ ಅಪ್ಪತಕ್ಕಂಥ ಘಟನೆ ಬಹಳ ನಡೀತಾ ಇದಾವ. ಈ ಪ್ಲಾಸ್ಟಿಕ್ ಅಂತಕ್ಕಂಥ ಪಡಂಭೂತ ಇವತ್ತಿಂದು ಸಲ. ನೀವು ಉದಾಹರಣೆಗೆ ಒಂದು ಪ್ಲಾಸ್ಟಿಕ್ ಅನ್ನ ಸುಟ್ಟು ನಿಮ್ಮ ಮನೆಯೊಳಗೆ ಇಡ್ರಿ, ಅದನ್ನ ಆ ಸುಟ್ಟರು ಸಹ ಒಂದು 100 ವರ್ಷಗಳ ಕಾಲ ಅದರ ಅವನತಿ ಆಗುದಿಲ್ಲ. ಅಷ್ಟು ಕೆಟ್ಟ ವಸ್ತು ಯಾವಪ್ಪ ಅಂತಂದ್ರೆ ಪ್ಲಾಸ್ಟಿಕ್. ಅಥವಾ ಪ್ಲಾಸ್ಟಿಕ್ ಅನ್ನ ತಿಂದು ಅನೇಕ ಹಸುಗಳು ಸಾವನ್ನಪ್ಪತ್ತವ. ದಯವಿಟ್ಟು ಈಗಾಗಲೇ ನಾವು ಅನೇಕ ಬಾರಿ ಮೀಡಿಯಾಗಳ ಮುಖೇನ, ಪತ್ರಿಕೆಗಳ ಮುಖೇನ ನಗರಸಭೆಗೆ ಮತ್ತು ತಾಲೂಕು ಆಡಳಿತಕ್ಕೆ ವಿನಂತಿ ಮಾಡ್ಕೊಂಡಿದ್ದೇನಪ್ಪಾ ಅಂತಂದ್ರೆ, ಈ ಸಮಾಜದಲ್ಲಿ ಇರ್ತಕ್ಕಂಥ ಗೋವುಗಳನ್ನ ಏನು ಹೊಟ್ಟೆಪಾಡಿಗಾಗಿ, ಹಸುವಿಗಾಗಿ ಅಡ್ಡಾಡಿ ಮನೆ ಮನೆಗೆ ಅಡ್ಡಾಡಿ ಬರ್ತಾವೋ ಆ ಗೋವುಗಳನ್ನ ಗೋಶಾಲೆಗೆ ಸಾಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ರಿ, ಅವಕ್ಕೆ ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ರಿ ಅಂತ ಆಗ್ರಹವನ್ನು ಮಾಡಿದೀವಿ. ದಯವಿಟ್ಟು ಇಂಥ ಮೂಕ ಪ್ರಾಣಿಗಳು ನಾವು ಮನುಷ್ಯರು ಏನ್ರ ಆಯ್ತಪ್ಪ ಅಂತಂದ್ರೆ ಬಾಯಿ ಹೊಡೆದು ಹಿಂಗೆ ಆಗ್ಯದ ಅಂತ ಹೇಳ್ಬೋದು, ಆದ್ರೆ ಈ ಪ್ರಾಣಿಗಳು ಆ ರೀತಿ ಹೇಳೋದಕ್ಕಾಗೋದಿಲ್ಲ. ದಯವಿಟ್ಟು ಮತ್ತೊಮ್ಮೆ ನಾ ಕಳಕಳಿಯಾಗಿ ಅಧಿಕಾರಿಗಳ ವಿನಂತಿ ಮಾಡ್ಕೊಂಡು ಏನಪ್ಪಾ ಅಂತಂದ್ರೆ, ಇದಕ್ಕೆ ಆಗಿರ್ತಕ್ಕಂಥ ದೊಡ್ಡ ಪ್ರಮಾಣದ ಅನುದಾನ ಇರ್ತದ. ಆ ಅನುದಾನವನ್ನು ಸದುಪಯೋಗವನ್ನು ಪಡಿಸಿ ಆ ಗೋವುಗಳನ್ನ ರಕ್ಷಣೆ ಮಾಡ್ತಕ್ಕಂಥ, ಪ್ರಾಣಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಅಧಿಕಾರಿಗಳು ಮಾಡ್ಬೇಕು. ಇದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ನಾಯಿಗಳ ಪ್ರಮಾಣನೂ ಸಹ ಅತಿ ಹೆಚ್ಚು ಪ್ರಮಾಣ ಆಗ್ಯದ. ರಾತ್ರಿ ಹೊತ್ತಿನಾಗ ಯಾರಾದ್ರೂ ಒಬ್ಬೊಬ್ರು ಅಡ್ಡಾಡಕತ್ತಪ್ಪ ಅಂತಂದ್ರ 20-30 ನಾಯಿಗಳು ಒಮ್ಮೆ ಬೆನ್ನ ಹತ್ತಿ ಆ ವ್ಯಕ್ತಿಗೆ ಕೆಡವಿರ್ತಕ್ಕಂಥ ಉದಾಹರಣೆ ಅದಾವು, ಕಡ್ದಿರ್ತಕ್ಕಂಥ ಉದಾಹರಣೆ ಅದಾವು. ದಯವಿಟ್ಟು ಇದರ ಬಗ್ಗೆ ಜಾಗೃತ ವಹಿಸಿ ಇದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಬೇಕಂತ ವಿನಂತಿಯನ್ನು ಮಾಡ್ತೇನೆ. ಅದರೊಂದಿಗೆ ಸಾರ್ವಜನಿಕರಿಗೆ ಮತ್ತೊಮ್ಮೆ ನಾನು ಬಹಳ ವಿನಂತಿ ಪೂರ್ವಕವಾಗಿ ಹೇಳ್ಕೋದಪ್ಪ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಉಳಿದಿರ್ತಕ್ಕಂಥ ಆಹಾರವನ್ನ ಪ್ಲಾಸ್ಟಿಕ್ನಲ್ಲಿ ಕಟ್ಟಿ ಒಗೆಯೋದಕ್ಕಿಂತ ಎಲ್ಲೋ ಕಟ್ಟಿ ಮೇಲೆ ಇದ್ರ ಮೇಲೆ ಇಟ್ಟರಪ್ಪ ಅಂತ ದನಕರುಗಳು ತಿಂದು ಹೋಕ್ಕವ. ದಯವಿಟ್ಟು ಪ್ಲಾಸ್ಟಿಕ್ ಬಳಸ್ತಕ್ಕಂಥ ಸಂಖ್ಯೆ ಕಡಿಮೆ ಆಗಲಿ. ದನಕರಗಳನ್ನ, ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ, ಪಾಲನೆ ಪೋಷಣೆ ಮಾಡ್ತಕ್ಕಂಥ ಹೊಣೆಗಾರಿಕೆಯನ್ನ ನಾವು ನೀವೆಲ್ಲ ತೆಗೆದುಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳಿ ನಾನು ಮೊದಲಿಗೆ ಇಲ್ಲಿ ನೆರೆದಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರುಗಳಿಗೆ ಅನಂತ ಧನ್ಯವಾದಗಳು ಅರ್ಪಣೆ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರುಗಳಾಗಿರ್ಬೋದು, ABVP ಕಾರ್ಯಕರ್ತರುಗಳಾಗಿರ್ಬೋದು, ಹಿರಿಯ ಕಾರ್ಯಕರ್ತರುಗಳಾಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ನಡೆದಪ್ಪ ಅಂತಂದ್ರೆ ಅತಿ ಎಲ್ಲಾ ಕೆಲಸಗಳನ್ನ ಬದಿಗೆ ಒತ್ತಿ ನೋಡ್ರಿ, ನಾಳೆ ಒಂದ್ 200 ಮಹಾತ್ಮರು ಜಮಖಂಡಿಗೆ ಬರತ್ತಾರ, ಆದ್ರೂ ಸಹ ಅದ್ರ ಮಧ್ಯೆ ಪ್ರಮುಖ ಕಾರ್ಯಕರ್ತರುಗಳು ಬಂದು ಈ ಗೋಮಾತೆಯನ್ನು ಅಂತ್ಯಕ್ರಿಯೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಯಾರ. ಅವರಿಗೆ ಸದ್ಗುರುನಾಥ ಆಯುರ ಆರೋಗ್ಯವನ್ನು ಕರುಣಿಸಲಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಸದ್ಗುರುನಾಥ ಅವರು ನೀಡಲಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ರೀತಿಯಾಗಿರ್ತಕ್ಕಂಥ ದುರ್ಘಟನೆಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಬಾರ್ದು ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ವಹಿಸಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೇನೆ.